ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನು ಈ ಹಿಂದೆ ಹಲಸಿನ ಮೇಳಕ್ಕೆ ಹೋದ ಪಾರ್ಟ್ ಒಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಇದು ಬಂದುಬಿಟ್ಟು ಪಾರ್ಟ್ ಎರಡು ವಿಡಿಯೋ. ಇದನ್ನು ಕೂಡ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ನಾವು ಅಂದ್ಕೊಳ್ಳಿಕ್ಕೇ ಸಾಧ್ಯ ಇಲ್ಲ, ಅಷ್ಟೊಂದು ವೆರೈಟೀಸ್ ಆಫ್ ಐಟಮ್ಸ್ ಇಲ್ಲಿ ಇತ್ತು. ಹಾಗೆ ನಾನು ಅಂದ್ಕೊಂಡಿದ್ದೆ ಹಲಸಿನ ಮೇಳ ಆದ ನಂತರ ಹಲಸಿನ ಹಣ್ಣಿನ ಖಾದ್ಯಗಳಿರ್ಬೋದು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಸೊ ಬೇಗ ನೋಡಿ ಬ ಬರಬಹುದು ಅಂತ. ಆದರೆ ಇಲ್ಲಿ ಹಲಸಿನ ಮೇಳ ಆದರೂ ಕೂಡ ಹಲಸಿನ ಹಣ್ಣಿನ ವಸ್ತುಗಳು ಅಂದರೆ ಖಾದ್ಯಗಳು ಅಲ್ಲದೇ ಎಷ್ಟೊಂದು ಬಗೆಯ ಖಾದ್ಯಗಳಾಗಲಿ ಅಥವಾ ಮನೆ ಬಳಕೆಗೆ ಬೇಕಾಗಿರುವ ಸಾಮಗ್ರಿಗಳಾಗಲಿ, ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ ಬೇಕಾಗುವ ಸಾಮಗ್ರಿಗಳಾಗಲಿ, ಎಲ್ಲರಿಗೆ ಸಹ ಒಂದು ಕಣ್ಣು ಒಂದು ಕಣ್ಣಿಗೆನೆ ಒಂದು ಸಂತೋಷ ಅಂತಲೇ ಹೇಳ್ಬಹುದು. ಇದನ್ನು ನೋಡಲಿಕ್ಕೆ ಕೂಡ ಖುಷಿ, ಹಾಗೆಯೇ ಹೊಟ್ಟೆಗೆ ಕೂಡ ಸಂತೋಷ ಅಂತಲೇ ಹೇಳ್ಬೋದು. ಸೊ ಯಾಕೆ ನಾನು ಈ ರೀತಿ ಹೇಳ್ತಾ ಇದ್ದೇನೆ ಅಂತಂದರೆ ನಿಮಗೆ ಈ ವಿಡಿಯೋ ನೋಡುವಾಗನೇ ಗೊತ್ತಾಗಬಹುದು. ಸೊ ಎಲ್ಲ ವಸ್ತುಗಳು ಒಂದೇ ಕಡೆ ಸಿಕ್ಕಿತು ಅಂತಾನೆ ಹೇಳ್ಬಹುದು. ಸೊ ಮುಂಚೆಯಿಂದ ಸಹ ನಾನು ಕೆಲವೊಂದು ಐಟಮ್ಸ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಇದ್ದೆ, ಅಥವಾ ನಾನು ಕೆಲವೊಂದು ಐಟಮ್ಸ್ಗಳು ಇಲ್ಲಿ ಮಾಡ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಸೊ ಅಂಥದ್ದೆಲ್ಲ ನನಗೆ ನೋಡಲಿಕ್ಕೆ ಸಿಕ್ಕಿತ್ತು, ತಿನ್ನಲಿಕ್ಕೆ ಸಿಕ್ಕಿತ್ತು ಅಂತಲೇ ಹೇಳಬಹುದು. ಸೊ ಹಾಗೆಯೇ ನನಗೆ ಕೂಡ ಕೆಲವೊಂದಷ್ಟು ಐಡಿಯಾಸ್ಗಳು ಬಂತು ತಲೆಗೆ. ಸೊ ಇನ್ನು ನೆಕ್ಸ್ಟ್ ಈ ರೆಸಿಪೀಸ್ ಮಾಡ್ಬೋದು, ಇನ್ನು ನೆಕ್ಸ್ಟ್ ಇಂತಹ ರೆಸಿಪೀಸ್ ಟ್ರೈ ಮಾಡಬಹುದು ಅಂತ. ಸೊ ಅದಕ್ಕೆಲ್ಲ ಹೆಲ್ಪ್ ಆದದ್ದು ಈ ಹಲಸಿನ ಮೇಳ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮಾತ್ರ ಅಲ್ಲ, ಇನ್ನೂ ಬೇರೆ ಬೇರೆ ಜಾಗದಲ್ಲಿ ಹಲಸಿನ ಮೇಳವನ್ನು ಏರ್ಪಡಿಸ್ತಾರೆ. ಸೊ ನಾನು ಈ ವಿಡಿಯೋನ ಯಾಕೆ ಅಪ್ಲೋಡ್ ಮಾಡ್ತಾ ಇದ್ದೇನೆ ಅಂದರೆ, ಸೊ ನಿಮ್ಮ ಮನೆ ಹತ್ತಿರ ಅಥವಾ ನಿಮ್ಮ ನಿಮಗೆ ಗೊತ್ತಾಗುವ ಜಾಗದಲ್ಲಿ ಎಲ್ಲರೂ ಹಲಸಿನ ಮೇಳ ಆಯಿತು ಅಂತ ಆದರೆ ನೀವು ಕೂಡ ಹೋಗಿ ನೋಡಿ. ಯಾಕಂದರೆ ನಿಮಗೆ ಕೂಡ ಇದು ಮೇಳಕ್ಕೆ ಹೋದ ನಂತರ ತುಂಬಾ ಖುಷಿ ಆಗಬಹುದು. ನಿಮಗೆ ಬೇಕು ಅಂತ ಇದ್ದ ಸಾಮಗ್ರಿಗಳು ಕೂಡ ಈ ಮೇಳದಲ್ಲಿ ಸಿಗಬಹುದು ಅಂತಲೇ ಹೇಳಬಹುದು. ಹಾಗೆಯೇ ಹೋಮ್ ಹೋಮ್ ಮೇಡ್ ತುಂಬ ಪ್ರಾಡಕ್ಟ್ಸ್ ಇಲ್ಲಿ ಲಭ್ಯವಿತ್ತು. ಸು ತುಪ್ಪ ಆಗಲಿ, ಉಪ್ಪಿನಕಾಯಿ ಆಗಲಿ, ಮಿಡಿ ಆಗಲಿ, ಹಲಸಿನ ಹಣ್ಣಾಗಲಿ ಅದು ಕೂಡ ಇತ್ತು. ಹಲಸಿನ ಹಣ್ಣು ಆ ಪರಿಮಳ ನೋಡುವಾಗನೇ ತಿನ್ನುವ ತಿನ್ನುವಂತ ಅನಿಸ್ತಾ ಇತ್ತು. ಹಾಗೆಯೇ ಪ್ಯೂರ್ ಹನಿ ಕೂಡ ಇತ್ತು. ಸೊ ಅದಂತೂ ನಾನು ತಗೊಳ್ಳೇಬೇಕಾಯಿತು, ಯಾಕಂದರೆ ನನಗೆ ತುಂಬ ಇಷ್ಟ ಆಯಿತು. ಮಕ್ಕಳಿಗಂತೂ ತುಂಬ ಉಪಯೋಗ ಆಗ್ತದೆ ಈ ಹನಿ ಅಂತೂ. ಸೊ ಯಾರಾದರೂ ಚಿಕ್ಕ ಮಕ್ಕಳು ಇರುವ ಮನೆಯವರು ಹೋದರೆ ಅದನ್ನಂತೂ ತ ಮಿಸ್ ಮಾಡದೆ ತಗೊಳ್ಳಿ ಅಂತಲೇ ಹೇಳಬಹುದು, ಯಾಕಂದರೆ ತುಂಬ ಪ್ಯೂರ್ ಹನಿ. ಅದಲ್ಲದೆ ನೋಡಿ, ವೆಜಿಟೇಬಲ್ ಕಟ್ಟಿಂಗ್ ಟೂಲ್ ಕೂಡ ಇತ್ತು. ಹಾಗೆಯೇ ಮಹಿಳೆಯರಿಗಂತೂ ಹಬ್ಬ ಅಂತಲೇ ಹೇಳಬಹುದು. ಡ್ರೆಸ್ಗಳಿತ್ತು, ಸಾರೀಸ್ ಇತ್ತು, ಚೂಡಿದಾರ್ ಪೀಸ್ ಆಗಲಿ, ಸೆಟ್ ಆಗಲಿ ಎಲ್ಲ ಥರದಿತ್ತು. ಹಾಗೆಯೇ ಇನ್ನೊಂದು ವಿಷಯ ಹೇಳಿದ್ರೆ, ಈ ಉಪ್ಪಿನಕಾಯಿ ಅವರು ಹೋಮ್ ಮೇಡ್ ಮಾಡಿದಾರಲ್ಲ, ಅದನ್ನು ಟೇಸ್ಟ್ ಕೂಡ ನೋಡಲಿಕ್ಕೆ ಕೊಡ್ತಾಯಿದ್ರು. ಇದರಲ್ಲಿ ನಮಗೆ ಯಾವುದು ಉಪ್ಪಿನಕಾಯಿ ಬೇಕು ಅಂತ ನಮಗೆ ಅಲ್ಲೇ ಸೆಲೆಕ್ಟ್ ಮಾಡಿ ತಗೊಳ್ಬೋದು. ಇಲ್ಲದ್ರೆ ನಮಗೆ ಈ ಮಾರ್ಕೆಟಿಗೆಲ್ಲ ಹೋಗಿ ತಗೊಳ್ಳೋದಾದ್ರೆ ನಮಗೆ ಟೇಸ್ಟ್ ನೋಡಲಿಕ್ಕೆ ಆಗೋದಿಲ್ಲ. ಬ್ಲೈಂಡಾಗಿ ಇದು ಚೆನ್ನಾಗಿರ್ಬೋದು ಅಥವಾ ಅಂಗಡಿಯವರು ಹೇಳ್ತಾರೆ ಇದು ಚೆನ್ನಾಗಿದೆ ಅಂತ, ಸೊ ಅದನ್ನು ನಾವು ತಗೊಳ್ತೇವೆ.
ಹಾಗೆಯೇ ಜ್ಯುವೆಲ್ರೀಸ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದರೆ ನನಗೇನೆ ತುಂಬ ಖುಷಿ ಆಯಿತು. ಮಕ್ಕಳಿಗೆ ಬೇಕಾಗಿರುವ ಕ್ಲಿಪ್ಸ್, ಹಾಗೆಯೇ ಇಯರಿಂಗ್ಸ್ ಆಗಲಿ, ಬ್ಯಾಂಗಲ್ಸ್ ಎಲ್ಲ ಕೂಡ ಇತ್ತು. ಹಾಗೆಯೇ ತಿಂಡಿಗಳಂತೂ ಹೇಳೋದೇ ಬೇಡ, ವೆರೈಟೀಸ್ ಆಫ್ ತಿಂಡಿ. ಸೊ ಅವರಿಗೆ ಪ್ಯಾಕ್ ಮಾಡೋದ್ರಲ್ಲೇ ಸುಸ್ತಾಗಿ ಹೋಗಿತ್ತು. ಸೊ ಅಷ್ಟು ಜನ ಮುಗಿಬಿದ್ದು ತಗೊಳ್ತಾ ಇದ್ರು ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬಾ ಹೈಜೀನ್ ಆಗಿ ಕೂಡ ಇದ್ದರು. ಕೈಗೆ ಪ್ಲಾಸ್ಟಿಕ್ ಕವರ್ ಹಾಕಿ ಅವರು ಎಲ್ಲ ತಿಂಡಿಗಳನ್ನು ಟಚ್ ಮಾಡ್ತಾ ಇದ್ದರು. ಹಾಗೆಯೇ ಸ್ವೀಟ್ಸ್ ಅಂತೂ ವಾವ್, ಹೇಳೋದೇ ಬೇಡ. ನಾನಂತೂ ತುಂಬ ಇಷ್ಟಪಟ್ಟು ತಗೊಂಡೆ. ಹಾಗೆಯೇ ನನ್ನ ಮಗನಿಗೆ ರಸ್ಮಲೈ ಕೂಡ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟೆ. ಯಾಕಂದರೆ ಅವನು ಗುಲಾಬ್ ಜಾಮೂನ್ ಫ್ಯಾನ್, ಅವನಿಗೆ ತುಂಬ ಇಷ್ಟ ಗುಲಾಬ್ ಜಾಮೂನ್ ಅಂದರೆ. ಬಟ್ ಈ ಸಲ ಒಂದು ಬೇರೆ ಟೇಸ್ಟ್ ಇರಲಿ, ಅವನಿಗೆ ಕೂಡ ಟೇಸ್ಟ್ ಮಾಡಲಿ ಅಂತ ಸೊ ಇದನ್ನು ಕೊಟ್ಟೆ ಈ ಸ್ವೀಟನ್ನು. ಸೊ ಅವನಿಗೆ ಕೂಡ ತುಂಬ ಇಷ್ಟ ಆಯಿತು. ಹಾಗೆಯೇ ಬೆಲ್ಲದಿಂದ ಮಾಡಿದಂತಹ ಜಿಲೇಬಿ ಇತ್ತು. ಸೊ ಇದರಿಂದಾಗಿ ನನ್ನ ತಲೆಗೆ ಸಹ ಕೆಲವೊಂದು ಐಡಿಯಾಸ್ಗಳು ಹೊಳಿತು, ನಾನು ಕೂಡ ಬೆಲ್ಲದಿಂದ ಜಿಲೇಬಿ ಮಾಡುವ ಅಂತ. ನಾನು ಜಿಲೇಬಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಯಾರೆಲ್ಲ ನೋಡಲಿಲ್ಲ ಅವರೆಲ್ಲ ನೋಡಿ. ಸೊ ಇದು ಬಂದುಬಿಟ್ಟು ಬೆಲ್ಲದಿಂದ ಮಾಡಿರುವಂತಹ ಜಿಲೇಬಿ. ಸೊ ಇನ್ನು ನೆಕ್ಸ್ಟ್ ಮುಂಬರುವ ವೀಡಿಯೋಸ್ಗಳಲ್ಲಿ ನಾನು ಅದನ್ನು ಕೂಡ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಬೆಲ್ಲದಿಂದ ಮಾಡಿರುವಂತಹ ಜಿಲೇಬಿ. ಸೊ ಇಲ್ಲಿ ನೋಡಿ ಎಷ್ಟು ಬಗೆಯ ವೆರೈಟಿ ಸ್ವೀಟ್ಸ್ ಇತ್ತು ಅಂತ. ರಾಗಿ ಲಡ್ಡು ಇತ್ತು, ಬೇಸನ್ ಲಡ್ಡು ಇತ್ತು, ಪನ್ನೀರ್ ಜಿಲೇಬಿ ಇತ್ತು. ಅದಂತೂ ವಾವ್ ಸೂಪರ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ನೋಡಿ ಡ್ರೈ ಫ್ರೂಟ್ಸ್ ಲಡ್ಡಾಗಲಿ, ತುಂಬ ವೆರೈಟೀಸ್ ಆಫ್ ಸ್ವೀಟ್ಸ್ ಇತ್ತು. ನನಗೆ ತುಂಬ ಟೇಸ್ಟಿ ಅಂತ ಅನಿಸ್ತು. ಸೊ ಹಾಗೇನೆ ಅದಲ್ಲದೆ ಈ ಜ್ಯುವೆಲ್ರೀಸ್ ನೋಡಿ, ವಾವ್ ಎಷ್ಟೊಂದು ಚೆನ್ನಾಗಿತ್ತಲ್ವಾ. ಸೊ ನೋಡುವಾಗನೇ ತಗೊಳ್ಳುವ ಅಂತ ಆಗ್ತಾ ಇತ್ತು, ಬಟ್ ಎಷ್ಟು ಅಂತ ತಗೊಳ್ಳೋದಲ್ವಾ. ಸೊ ಮನಸ್ಸಿಗೆ ಸ್ವಲ್ಪ ಕಡಿವಾಣ ಹಾಕಿಬಿಟ್ಟು ಖಾಲಿ ನೋಡ್ತಾ ಬಂದೆ. ಹಾಗೆಯೇ
ಇಲ್ಲಿ ಬಂದುಬಿಟ್ಟು ಮಸಾಲ ಐಟಮ್ಸ್ ಎಲ್ಲ ಇತ್ತು. ಸಾಂಬಾರು ಮಸಾಲ ಆಗಲಿ ಅಥವಾ ಫಿಶ್ ಕರಿ, ಕರಿ ಮಾಡುವಂತಹ ಮಸಾಲ ಇದೆಲ್ಲ ಇತ್ತು. ಸೊ ಇದಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವ ಸ್ಟಾಲ್ ಅಂದರೆ ಭಟ್ ಆ್ಯಂಡ್ ಭಟ್ ಅವರದು ಈ ಸ್ಟಾಲ್. ಇಲ್ಲಿ ಇಬ್ಬರು ಹುಡುಗರು ಇದ್ದರು. ಸೊ ಇವರು ಈ ಸ್ಟಾಲನ್ನು ನೋಡ್ತಾ ಇದ್ದರು. ಸೊ ಇವರು ಬಂದುಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗ್ ಆದರು. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಸೊ ನಾನು ಹೇಳಿದ್ದೆ ನಂದು ಕೂಡ ಯೂಟ್ಯೂಬಲ್ಲಿ ಚಾನಲ್ ಇದೆ ಬಿಗಿನರ್ ಅಂತ. ಸೊ ಇಲ್ಲಿಂದ ನಾನು ಹಲಸಿನ ಹಣ್ಣಿದು ಹಲ್ ಹಲ್ವ ತಗೊಂಡೆ. ಸೊ ಬನಾನ ಹಲ್ವ ಕೂಡ ಇತ್ತು, ಬೇರೆ ಬೇರೆ ಹಲ್ವ ಇತ್ತು. ನಾನು ಹಲಸಿನ ಹಣ್ಣಿದ್ದು ಹಲ್ವ ತಗೊಂಡೆ, ಯಾಕಂದರೆ ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡೋದು, ಅದಕ್ಕೋಸ್ಕರ. ಎಷ್ಟು ರುಚಿಯಾಗಿತ್ತು ಅಂದರೆ ಹೇಳೋದೇ ಬೇಡ, ಅಷ್ಟೊಂದು ಟೇಸ್ಟ್ ಆಗಿತ್ತು. ಸೊ ತುಂಬ ಇಷ್ಟ ಆಯಿತು. ಸೊ ನೀವೇನಾದರೂ ಇಂತಹ ಸ್ಟಾಲ್ ಸಿಕ್ಕಿದರೆ ನೀವು ಅದನ್ನು ಖಂಡಿತ ಟ್ರೈ ಮಾಡಿ, ತುಂಬ ಇಷ್ಟ ಆಗ್ತದೆ. ಹಾಗೆಯೇ ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಫಿಶ್ ಇತ್ತು ಅಂತ ತುಂಬ ಖುಷಿ ಆಯಿತು ನೋಡಿ. ಪುಟ್ಟ ಪುಟ್ಟ ಫಿಶ್ ಎಲ್ಲ ಇತ್ತು. ಸೊ ಯಾರಿಗಾದ್ರು ಮೀನಿನ ಪ್ರೇಮಿಗಳು ಯಾರಾದರೂ ಇದ್ದರೆ ತಗೊಂಡು ಹೋಗ್ಬೋದು. ಸೊ ಹಾಗೆಯೇ ಬಟ್ಟೆಗಳು ನೋಡಿ, ಜೆಂಟ್ಸಿಗೆ ಬೇಕಾಗುವಂತಹ, ಲೇಡೀಸ್ಗೆ ಬೇಕಾಗುವಂತಹ ಎಲ್ಲ ಬಟ್ಟೆಗಳು ಕೂಡ ಇಲ್ಲಿ ಇತ್ತು. ಸೊ ಅದಲ್ಲದೆ ಫ್ರೂಟ್ಸ್ ಕೂಡ ವೆರೈಟೀಸ್ ಆಫ್ ಫ್ರೂಟ್ಸ್ ಇತ್ತು. ಮಾವಿನ ಹಣ್ಣಂತೂ ಘಮ ಘಮ ಅಂತ ಪರಿಮಳ ಬರ್ತಾ ಇತ್ತು. ಸೊ ಇಂತಹ ವಸ್ತು ಇಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗಲಿಲ್ಲ, ಯಾಕಂದರೆ ಎಲ್ಲ ಟೈಪಿದು ವಸ್ತುಗಳಿತ್ತು. ಸೊ ನಾನು ಕೂಡ ಹೋದದ್ದು ಇದು ಮಧ್ಯಾಹ್ನ ಟೈಮ್ ಆಗಿದ್ದರಿಂದ, ಸ್ಕೂಲ್ ಬಿಟ್ಟ ಟೈಮ್ ಅಂದರೆ ಸ್ಯಾಟರ್ಡೆ ಅಲ್ವಾ, ಸೊ ಹಾಗಾಗಿ ಸ್ಕೂಲ್ ಮಕ್ಕಳು, ಟೀಚರ್ಸ್ ಎಲ್ಲ ಇದ್ದರು ಇಲ್ಲಿ. ಸೊ ಒಂಥರ ರಶ್ ರಶ್ ಆಯಿತು. ಫಸ್ಟಿಗೆ ಅಷ್ಟೊಂದು ಜನ ಇರಲಿಲ್ಲ, ಖಾಲಿ ಖಾಲಿ ಇತ್ತು. ಮತ್ತೆ ಮತ್ತೆ ಜನ ಸೇರ್ತಾ ಬಂದರು, ಎಲ್ಲರೂ ಏನಾದ್ರು ಐಟಮ್ಸ್ ತಗೊಳ್ತಾನೆ ಇದ್ದರು. ಸೊ ಇಲ್ಲಿಂದ ನಾನು ಹುರಿಗಡಲೆ ತಗೊಂಡೆ. ಸೊ ಇಲ್ಲಿ ಡೇಟ್ಸ್ ಇತ್ತು, ಹುರಿಗಡಲೆ ಇತ್ತು. ಸೊ ಇವರ ಭೂಮಿಯಲ್ಲೇ ಇವರು ಮಾಡ್ತಾ ಇದ್ದದಂತೆ. ಸೊ ಹಾಗಾಗಿ ಅಲ್ಲಿ ನಾನು ತಗೊಂಡೆ. ಸೊ ಇದು ನೋಡಿ, ಇದು ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ನನ್ನ ಮಗನ ಡ್ರೆಸ್ಸಲ್ಲಿ ತುಂಬ ಇಂಕಿನ ಕಲೆಗಳೆಲ್ಲ ಆಗ್ತಾ ಇತ್ತು. ಸೊ ಇದು ಇವರು ಯಾವ ರೀತಿ ಇವರು ಇದನ್ನು ತೆಗಿತಾರೆ ಅಂತ ಕೂಡ ನಾನು ಇದನ್ನು ವೀಡಿಯೋ ಮಾಡಿದೆ, ಯಾಕಂದರೆ ನಿಮಗೆ ಕೂಡ ಗೊತ್ತಾಗಲಿ ಯಾವ ರೀತಿ ಇದನ್ನು ತೆಗೆಯೋದು ಅಂತ. ಸೊ ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಸುಲಭವಾಗಿ ಹೋಯಿತು ಅಂತ ನೋಡಿ. ಇದಲ್ಲದೆ ಬೇರೆ ಬೇರೆ ರೀತಿಯ ಕಲೆಗಳು ಕೂಡ ಹೋಗ್ತದೆ, ಇಂಕ್ ಮಾತ್ರ ಅಲ್ಲ, ಬೇರೆ ಬೇರೆ ಕರಿ ಕಲೆ ಅಂದರೆ ಪದಾರ್ಥದ್ದು ಕಲೆ ಏನಾದ್ರು ಬಟ್ಟೆಯಲ್ಲಿ ಹಾಗಿದ್ರೆ ಅದು ಕೂಡ ಹೋಗ್ತದೆ ಅಂತ ಹೇಳಿದರು. ಇನ್ನೊಂದು ನೋಡಿ, ಹಲಸಿನ ಹಣ್ಣಿನ ಬಿರಿಯಾನಿ ಮಾಡಿದರು. ಸೊ ಅದು ಕೂಡ ಒಳ್ಳೆ ಪರಿಮಳ ಬರ್ತಾ ಇತ್ತು. ಗಾರಿಗೆ ಹಲಸಿನ ಹಣ್ಣಿದು ಶೀರಾ ಅದೆಲ್ಲ ಮಾಡಿದರು. ಸೊ ಹರಸ್ ಹಲಸಿನ ಹಣ್ಣಿದೇ ಖಾದ್ಯ ಇಲ್ಲಿ ಎಲ್ಲ ಇತ್ತು. ಸೊ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಬಟ್ ನಾನು ಟ್ರೈ ಮಾಡಲಿಲ್ಲ, ಯಾಕಂದರೆ ಇದೆಲ್ಲ ನಾನು ಮನೇಲಿ ಮಾಡ್ತಾ ಇರ್ತೇನೆ. ಸೊ ಹಾಗಾಗಿ ಏನಾದರೂ ಡಿಫ್ರೆಂಟ್ ಆಗಿರೋದು ತಗೊಳ್ಳುವ ಅಂತ ಅದನ್ನು ತಗೊಳ್ಳಿಕ್ಕೆ ಹೋಗಲಿಲ್ಲ. ಸೊ ಬಿಸಿ ಬಿಸಿಯಾಗಿ ಹಲ್ ಇದು ಹೋಳಿಗೆ ಮಾಡ್ತಾಯಿದ್ರು, ಹಲಸಿನ ಹಣ್ಣಿನ ಹೋಳಿಗೆ. ಸೊ ಅಲ್ಲಿ ಮಾತ್ರ ತುಂಬ ರಶ್ ಇತ್ತು, ಯಾಕಂದರೆ ಹಾಗಾಗಿ ನಾನು ಜಾಸ್ತಿ ಅಲ್ಲಿ ನಿಲ್ಲಲಿಕ್ಕೆ ಆಗಲಿಲ್ಲ. ಹಲಸಿನ ಹಣ್ಣಿದು, ಮಾವಿನ ಹಣ್ಣಿದು ಹೋಳಿಗೆ ಎಲ್ಲ ಮಾಡ್ತಾಯಿದ್ರು. ಒಂದು ಹೋಳಿಗೆಗೆ ನಲ್ವತ್ತು ರೂಪಾಯಿ. ಸೊ ಬಟ್ ಒಳ್ಳೆ ಘಮ ಬರ್ತಾಯಿತ್ತು. ಹಾಗೆಯೇ ನನ್ನ ಮಗನಿಗೆ ಇಷ್ಟವಾದ ಮೋಮೋಸ್ ಕೂಡ ಇತ್ತು. ಬಟ್ ನನ್ನ ಮಗನಿಗೆ ತಿಂದು ತಿಂದು ಹೊಟ್ಟೆ ಫುಲ್ಲಾಗಿತ್ತು. ಸೊ ಹಾಗಾಗಿ ಬೇಡ ಅಂತ ಹೇಳಿದರು. ಮತ್ತು ಚರ್ಮುರಿ ಇತ್ತು, ಫ್ರೆಶ್ ಆಗಿ ಚರ್ಮುರಿ ಮಾಡಿ ಕೊಡ್ತಾಯಿದ್ರು. ಹಾಗೆಯೇ ಇದೆಲ್ಲ ನಾನು ಅಯ್ಯೋ ನೋಡಿಬಿಟ್ಟು ನನಗೆ ನನಗೇನೆ ಸುಸ್ತಾಯಿತು ಅಂತಲೇ ಹೇಳ್ಬೋದು. ಅಷ್ಟೊಂದು ಐಟಮ್ಸ್ ಇತ್ತು, ಎಣ್ಣೆ ತುಪ್ಪ ಎಲ್ಲ ಕೂಡ ಇತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಬಿಸಿ ಬಿಸಿಯಾಗಿ ಜಿಲೇಬಿ ಮಾಡ್ತಾಯಿದ್ರು. ನೋಡಿ ಹೋಳಿಗೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ, ಏನು ಒಂದು ಕಷ್ಟನೇ ಇಲ್ಲ, ಆಯಾಸನೇ ಇಲ್ಲದ ಹಾಗೆ ಮಾಡ್ತಾಯಿದ್ರು. ಹಾಗೆಯೇ ಜನ ಮುಗಿಬಿದ್ದು ತಗೊಳ್ತಾ ಇದ್ರು. ಇದು ಬಿಸಿ ಬಿಸಿ ಜಿಲೇಬಿ, ಹಲಸಿನ ಹಣ್ಣಿದು ಜಿಲೇಬಿ ತುಂಬ ಟೇಸ್ಟ್ ಆಗಿತ್ತು. ನಾನು ಕೂಡ ಟ್ರೈ ಮಾಡಿದೆ, ಟೇಸ್ಟ್ ನೋಡಿದೆ. ಸೊ ಹಾಗೆಯೇ ಜೋಳ ಆಗಲಿ, ಕಡಲೆ ಬೀಜ ಆಗಲಿ ಎಲ್ಲ ಕೂಡ ಇತ್ತು ಅಂತಲೇ ಹೇಳ್ಬೋದು. ಇನ್ನೊಂದು ತುಂಬ ಇಷ್ಟ ಆದದ್ದಂದರೆ ಫ್ರೂಟ್ಸಿದ್ದು ಐಸ್ ಕ್ರೀಮ್ ನಾವು ಟ್ರೈ ಮಾಡಿದ್ವಿ. ಅದು ಕೂಡ ಕೊಕೊನಟ್ ಮಿಲ್ಕ್ ಅಂದರೆ ತೆಂಗಿನ ಹಾಲಿಂದ ಮಾಡಿದಂತಹ ಐಸ್ ಕ್ರೀಮ್ ನಾವು ಟ್ರೈ ಮಾಡಿದ್ವಿ. ತುಂಬ ಟೇಸ್ಟಾಗಿತ್ತು. ತೆಂಗಿನ ಹಾಲು ಅಂದರೆ ಹಾಗೇನೆ ಅಲ್ಲ, ಟೇಸ್ಟ್ ಆಗಿರ್ತದಲ್ಲ, ಅದರಲ್ಲಿ ಫ್ರೂಟ್ಸ್ ಐಸ್ ಕ್ರೀಮ್ ಮಾಡೋದು. So fresh fruit ice cream ನಾವು ಚಿಪ್ಪಡ್ ಐಸ್ ಕ್ರೀಮನ್ನು ಟ್ರೈ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ನನ್ನ ಮಗನಿಗೆ ಕೂಡ ಕೊಟ್ಟೆ, ಯಾಕಂದ್ರೆ ಚಿಪ್ಪಡ್ ಹಣ್ಣು ದೇಹಕ್ಕೆ ತುಂಬ ತಂಪು. ಸೊ ಇದು fifty M L ice cream ಬಂದುಬಿಟ್ಟು ಅಂದರೆ ಒಂದು ಸ್ಕೂಪ್ ಬರ್ತದೆ, ಅದಕ್ಕೆ ಒಂದು ಫಿಫ್ಟಿ ರುಪೀಸ್ ಆಗ್ತದೆ.
ಸೊ ಇಲ್ಲಿ ನೋಡಿ ಎಷ್ಟೊಂದು ಐಟಮ್ಸ್ ಇದೆ ಅಂತ. ಸೊ ಹಾಗಾಗಿ ನಾನು ಹೇಳಿದ್ದು ಫುಲ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಈಗ ನನಗೆ ಜಾಸ್ತಿಯಾಗಿ ರೆಸಿಪೀಸ್ ನನಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ನಾನು ಆಲ್ರೆಡಿ ಹೇಳಿದ್ದೆ ನಾನು ಡ್ಯಾನ್ಸ್ ಮಮ್ಮಿ ಡ್ಯಾನ್ಸಲ್ಲಿ ಸೆಲೆಕ್ಟ್ ಆಗಿದ್ದೇನೆ. ಸೊ ಅದರದ್ದೇ ಜಾಸ್ತಿ ನನಗೆ ವರ್ಕ್ಸ್ ಇರ್ತದೆ, ಪ್ರಾಕ್ಟೀಸ್ ಇರ್ತದೆ. ಸೊ ಹಾಗಾಗಿ ನನ್ನ ಮಗ ನೋಡಿ ಟೇಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಸೊ ಹಾಗಾಗಿ ಜಾಸ್ತಿ ನನಗೆ ರೆಸಿಪೀಸ್ ವೀಡಿಯೋಸ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸೊ ಹಲಸಿನ ಮೇಳಕ್ಕೆ ಹೋಗಿದ್ದೆಲ್ಲ ಆ ವಿಡಿಯೋ ಶೇರ್ ಮಾಡಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you so much.